ನನ್ನ ಹೆಸರು ಜೆ ಸ್ಟೀಫನ್ ಸುಜಿತ್ ಅಂತ, ಸಂಸ್ಥಾಪಕ ಅಧ್ಯಕ್ಷ, MYSORE DIVISION CATHOLIC CHRISTIAN ASSOCIATION. ಇಂದಿನ ಪತ್ರಿಕಾಗೋಷ್ಠಿಗೆ ಬಂದಿರುವಂತ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಾನು ಸ್ವಾಗತವನ್ನು ಕೋರ್ತಾ ಈ ವೇದಿಕೆಯಲ್ಲಿ ಇರೋರ್ನ ಪರಿಚಯ ಮಾಡಿಸ್ತೀನಿ. ನಮ್ಮ MYSORE DIVISION CATHOLIC CHRISTIAN ASSOCIATION ಅಧ್ಯಕ್ಷರಾದಂಥ ಜಾನ್ ಫರ್ನಾಂಡಿಸ್ ಬೆನ್ನ, ಕಾರ್ಯದರ್ಶಿಯಾದಂಥ ಆಂಬ್ರೋಸ್ ಜಾರ್ಜ್ ಅವರು ವೇದಿಕೆಯಲ್ಲಿದ್ದಾರೆ, ಉಪಾಧ್ಯಕ್ಷರು ಎಲ್ವಿನ್ ವೇದಿಕೆಯಲ್ಲಿದ್ದಾರೆ, ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಸೈಮನ್ ಅವರು ವೇದಿಕೆಯಲ್ಲಿದ್ದಾರೆ. ಮತ್ತೊಮ್ಮೆ ಎಲ್ರಿಗೂ ನಮ್ ನಮಸ್ಕಾರಗಳನ್ನು ಹೇಳ್ತಾ ಇಂದಿನ ವಿಚಾರವನ್ನು ನಾನು ತಿಳಿಸಲು ಇಚ್ಛಿಸ್ತೀನಿ. ಮೂಡ ಹಗರಣ ಎಲ್ಲರೂ ಕೇಳಿರ್ಬೇಕು. ಈ ಮೂಡ ಹಗರಣದಲ್ಲಿ ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿ ನಮ್ಮ ಸಮುದಾಯದ ಒಂದು ಸೊಸೈಟಿ. ಈ ಸೊಸೈಟಿ ಸಾವಿರದ ತೊಂಬತ್ತ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸಾವಿರದ ನಾನೂರ ಅರವತ್ತೆರಡು ಸೈಟ್ಗಳು ನಮ್ಮ ಸಮುದಾಯದ ಏನು ಬಡವರಿಗೆ ಫಾದರ್ ಡೆನ್ನಿಸ್ ನೊರಾನ ಅವರು ನೂರ ಎಂಟು ಎಕರೆ ಜಮೀನನ್ನ ತಗೊಂಡು ದೇವನೂರು ಭಾಗದಲ್ಲಿ ಹಂಚಿಕೆ ಮಾಡಿರ್ತಾರೆ. ಮೂಡ ಅದನ್ನ ಸ್ವಾಧೀನಪಡಿಸ್ಕೊಂಡಿರುತ್ತೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ. ಅದನ್ನ ತದನಂತರ ಮೂಡ ಹಾಗೂ ಸರ್ಕಾರದ ಮಧ್ಯೆ ಓಡಾಡುವುದಕ್ಕೋಸ್ಕರ ಒಂದು ಸೊಸೈಟಿ ಫಾರ್ಮೇಶನ್ ಮಾಡ್ತಾರೆ, ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿ ಅಂತ ಫಾರ್ಮೇಶನ್ ಮಾಡ್ತಾರೆ. ಸೊ ಈ ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿ ಈ ಸೈಟ್ ಅನ್ನ ಮತ್ತೆ ಜನಗಳಿಗೆ ಪಡೆದುಕೊಡಕ್ಕೆ ಓಡಾಡುತ್ತೆ. ಈ ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿ ಹೆಸರಲ್ಲಿ ಯಾವುದೇ ರೀತಿಯಾದಂತ ಜಮೀನಿರಲ್ಲ, ಇವರು ಲ್ಯಾಂಡ್ ಓನರ್ಸ್ ಅಲ್ಲ, ಬರೀ ಒಂದು ಓಡಾಡುವಂತ ಒಂದು ಸಂಸ್ಥೆ ಮಾಡಿಕೊಂಡು ಇವತ್ತಿನ ಗಂಟ ಅದ್ರ ವಿಚಾರವಾಗಿ ಅವರು ಕೆಲಸ ಮಾಡ್ತಾ ಇರ್ತಾರೆ. ಈಗ ರೀಸೆಂಟ್ ಆಗಿ ಬಿಜೆಪಿ ಅವಧಿಯಲ್ಲಿ ಐವತ್ತೈವತ್ತು ಅನುಪಾತದಡಿಯಲ್ಲಿ ಐವತ್ತೈದು ಸೈಟ್ಗಳನ್ನ ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿಗೆ ಕೊಡಲಾಗುತ್ತೆ. ಮೊದಲೇ ಹೇಳಿದಾಗೆ ನಾನು Cathedral Parish Society land looser ಅಲ್ಲ. ಲ್ಯಾಂಡ್ ಲೂಸರ್ ಅಲ್ಲದೆ ಹೋದ್ರೂ ಅವರು ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿ ಬಡವರ ಸೈಟ್ ಏನು ಹೋಗಿದೆ ಅದರದ್ದು ಐದು ಎಕರೆ ಹೆಚ್ಚು ಕಮ್ಮಿ ಫೇಕ್ ಡಾಕ್ಯುಮೆಂಟ್ಸ್ ನಮ್ಮ ಸೊಸೈಟಿಗೆ ಸಂಬಂಧಪಟ್ಟಿದೆ ಅಂತ ಕ್ರಿಯೇಟ್ ಮಾಡಿ ಅದನ್ನ ಮೂಡಾ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಐವತ್ತೈದು ಸೈಟ್ಗಳನ್ನ ಮೈಸೂರಿನ ಪ್ರಮುಖ ಎಲ್ಲಾ ಭಾಗಗಳಲ್ಲಿ ಆರ್ ಟಿ ನಗರ, ದೇವನೂರು, ನಾಚನಹಳ್ಳಿ ಪಾಳ್ಯ ಎಲ್ಲಾ ಭಾಗದಲ್ಲೂ ಐವತ್ತೈದು ಸೈಟ್ ಪಡೆದಿದ್ದಾರೆ. ಬಟ್ ಇಲ್ಲಿ ರೆಕಾರ್ಡ್ಸ್ ಅಲ್ಲಿ ಮಾಧ್ಯಮದಲ್ಲಿ ಎಲ್ಲ ಬರ್ತಾ ಇರೋದು ಇಪ್ಪತ್ತೈದರಿಂದ ಮೂವತ್ತೊಂದು ಸೈಟ್ಗಳು ಲೆಕ್ಕಗಳು ಮಾತ್ರ ಬರ್ತಾ ಇದ್ದಾವೆ, ಹೆಂಗೆ ಎಣಿಸ್ಕೊಂಡ್ರು. ಬಟ್ ಐವತ್ತೈದು ಸೈಟ್ ಅವ್ರು ಪಡೆದಿದ್ದಾರೆ. ವಿಚಾರಣೆ ಇನ್ನು ತೀವ್ರವಾಗಿ ಇನ್ನು ಡೆಪ್ತ್ ಆಗಿ ಅಧಿಕಾರಿಗಳು ಮಾಡಬೇಕು ಅನ್ನೋದನ್ನ ನಾವು ಅಧಿಕಾರಿಗಳಿಗೆ, ಲೋಕಾಯುಕ್ತ ಅಧಿಕಾರಿಗೆ, ಇ ಡಿ ಅಧಿಕಾರಿಗಳಿಗೆ ನಮ್ಮ ಸಂಘಟನೆಯ ಮುಖಾಂತರ ನಾವು ಒಂದು ದೂರನ್ನು ದಾಖಲಿಸಲು ಇಚ್ಛಿಸ್ತಿದ್ದೀವಿ. ನಾಳೆ ನಾಳಿದ್ರಲ್ಲಿ ಒಂದು ಸಂಘ ಒಂದು ದೂರನ್ನು ದಾಖಲಿಸ್ತೀವಿ, ಲೋಕಾಯುಕ್ತರಿಗೂ ದಾಖಲಿಸ್ತೀವಿ, ಇ ಡಿ ಅಧಿಕಾರಿಗಳಿಗೂ ವೈಯಕ್ತಿಕವಾಗಿ ಐವತ್ತೈದು ಸೈಟ್ ವಿಚಾರವಾಗಿ. ಈ ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿ ಅವರು ಫೇಕ್ ಡಾಕ್ಯುಮೆಂಟ್ಸ್ ಏನ್ ಮಾಡ್ಕೊಂಡು ನಾವೇ ಲ್ಯಾಂಡ್ ಓನರ್ಸ್ ಅಂತ ಪಡೆದಿದ್ದಾರೆ, ಅವರ ವಿಚಾರವಾಗಿ ಪರ್ಸನಲ್ ಆಗಿ ದೂರನ್ನು ದಾಖಲಿಸ್ತಾ ಇದ್ದೀವಿ ಅಂತ ಈ ಮಾಧ್ಯಮದ ಸುದ್ದಿಗೋಷ್ಠಿಯಲ್ಲಿ ನಾನು ತಿಳಿಸಲು ಇಚ್ಛಿಸ್ತೇನೆ. ಮುಂದುವರೆದ ಭಾಗವಾಗಿ ಈ ಎಲ್ಲಾ ಒಂದು ಸೈಟ್ಗಳನ್ನ ಏನು ಇವ್ರು ಪಡೆದಿದ್ದಾರೆ, ಅಕ್ರಮವಾಗಿ ಪಡೆದಿದ್ದಾರೆ, ಮೂಡಾಧಿಕಾರಿಗಳ ಜೊತೆ ಶಾಮೀಲಾಗಿ ಸರ್ಕಾರಕ್ಕೆ ನಾವು ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತೇವೆ, ಮತ್ತೆ ಅವರಿಗೆ ಒತ್ತಾಯ ಮಾಡ್ತೇವೆ, ಈ ಐವತ್ತೈದು ಸೈಟ್ಗಳ ನೋಂದಣಿಯನ್ನು ರದ್ದು ಮಾಡಬೇಕು. ಹೇಗೆ ನಮ್ಮ ಹಿಂದಿನ ಮುಖ್ಯಮಂತ್ರಿಗಳ ಪಡೆದಿರುವಂತಹ ಹದಿನಾಲ್ಕು ಸೈಟ್ಗಳ ನೋಂದಣಿಯನ್ನು ರದ್ದಾಯಿತು, ಅದೇ ರೀತಿ ಐವತ್ತೈದು ಸೈಟ್ಗಳು ರದ್ದಾಗಬೇಕು. ಯಾಕಂದ್ರೆ ಈ ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿ ಅವರು ಲ್ಯಾಂಡ್ ಲೂಸರೇ ಅಲ್ಲ. ಈ ವಿಚಾರವಾಗಿ ನಾವು ಮೊದಲನೇದಾಗಿ ಇದು ಮೂರನೇ ಪತ್ರಿಕಾಗೋಷ್ಠಿ ಮಾಡ್ತಾ ಇರೋದು. ನಾವೀಗ ಆಲ್ರೆಡಿ ನಾವು ಆಗಸ್ಟ್ ಕಳೆದ ಆಗಸ್ಟ್ ನಲ್ಲೇ ಮಾಡಿದ್ದು. ಆ ಟೈಮಲ್ಲಿ ಬಿಜೆಪಿ ಕಳೆದ ಆಗಸ್ಟ್ ಅಲ್ಲ. ಹಾ ಈ ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿ ಮತ್ತೊಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮಾಧ್ಯಮದಲ್ಲಿ ಏನು ಎಂ ಎಂ ಜಿ ಕನ್ಸ್ಟ್ರಕ್ಷನ್ ಅನ್ನೋ ಒಬ್ಬ ಗಾರೆ ಕೆಲಸದವನಿಗೆ ಸೈಟ್ಗಳು ವಿತರಣೆ ಆಗಿದೆ ಅಂತ ಬರ್ತಾ ಇದೆ. ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿಯ ಸೈಟ್ಗಳೆಲ್ಲ ಎಂ ಎಂ ಜಿ ಕನ್ಸ್ಟ್ರಕ್ಷನ್ಗೆ ಕೊಟ್ಟಿರೋದು. ಸಂಪೂರ್ಣ ಸೈಟ್ಗಳು M M G construction Jayaram ಅವರಿಗೆ ಕೊಟ್ಟಿದ್ದಾರೆ. ಅವರು ಜೈರಾಮ್ ಅವರು ಎಂ ಎಂ ಜಿ ಕನ್ಸ್ಟ್ರಕ್ಷನ್ ಮತ್ತು ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿ ಜಂಟಿ ಒಂದು ಮೂಡ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಈ ಸೈಟ್ಗಳನ್ನ ಪಡೆದಿದ್ದಾರೆ. ಇದನ್ನ ಸರ್ಕಾರ ಮತ್ತೆ ನೋಂದಣಿನ ರದ್ದು ಮಾಡಬೇಕು ಅನ್ನೋದನ್ನ ನಮ್ಮ ಒತ್ತಾಯ. ಇವತ್ತಿನ ಈ ಪತ್ರಿಕಾಗೋಷ್ಠಿ ಕರೆದಿರೋ ವಿಚಾರ ಅದು. ಪ್ಲಸ್ ನಮ್ಮ ಸಂಘಟನೆಯಿಂದ ಇಡಿ ಅಧಿಕಾರಿಗಳಿಗೆ ಮತ್ತೆ ಲೋಕಾಯುಕ್ತ ಅಧಿಕಾರಿಗಳಿಗೆ ನಾವು ದೂರನ್ನು ಸಲ್ಲಿಸ್ತಾ ಇದ್ದೇವೆ. ಈ ಸೈಟ್ಗಳ ವಿಚಾರದಲ್ಲಿ ಇಪ್ಪತ್ತೈದರಿಂದ ಮೂವತ್ತೊಂದೇ ಸೈಟ್ ಕಾಣಿಸ್ತಾ ಇರೋದು. ಯಾವುದೇ ಪೇಪರ್ ಅಲ್ಲಿ ನೋಡಿದ್ರು ಐವತ್ತೈದು ಸೈಟ್ಗಳು ಪಡೆದಿದ್ದಾರೆ. ಅದನ್ನ ಸರಿಯಾಗಿ ತನಿಖೆ ಮಾಡಿ ಎಲ್ಲರ ಮೇಲೂ ಯಾರೇ ಇದಕ್ಕೆ ಭಾಗಿಯಾಗಿದ್ದಾರೆ ಅವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ ಅಂತ ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಹೇಳಿ ಸರ್.
Last last year sir.
Cathedral Paris ಸೊಸೈಟಿಗೆ ಸೈಟ್ ಮಾಡಿಕೊಟ್ಟಿರೋದು ಕಾಪಿ ಹಾಕಿದೀನಿ ನೋಡಿ ಸರ್. ಅದು ಮೇ ತಿಂಗಳಲ್ಲಿ
Two twenty three.
two thousand twenty three twentieth May ಅವ್ರದ್ದು ಒಂದು ಫೋಟೋ ಹಾಕಿ ಇದೆ ನೋಡಿ. ಅದರಲ್ಲಿ ಕ್ರಯ ಪತ್ರದಲ್ಲಿ ಕ್ರಯ ಪತ್ರದಲ್ಲಿ ಒಂದು ಫೋಟೋ ಇದೆ.
ಹಾಗೂ ಸರ್.
ಕ್ರಯಪತ್ರ ಇದೆ ನೋಡಿ ಸರ್ ಒಂದು, ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಮೇ ಇಸ್ವಿ ಮೇ ತಿಂಗಳಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಬಿಜೆಪಿ ಸರ್ಕಾರದ ಅವಧಿಲಿ ಇದು ನಡೆದಿರಂತ ಒಂದು ಐವತ್ತೈವತ್ತು ಅನುಪಾತದ ದೊಡ್ಡ ಹಗರಣ. ಫಾದರ್ ಸ್ಟ್ಯಾನಿ ಅಲ್ಮೇಡಾ ಅವ್ರನ್ನೂ ತೀವ್ರವಾಗಿ ವಿಚಾರಣೆಗೆ ಒಳಸ್ಕೊ ಒಳಪಡಿಸ್ಬೇಕು ಅಂತ ನಾವು ಇಡಿ ಅಧಿಕಾರಿಗಳಿಗೆ, ಲೋಕಾಯುಕ್ತರಿಗೆ ಇಬ್ಬರಿಗೂ ನಾವು ಪರ್ಸನಲ್ ಆಗಿ ದೂರ್ ಕೊಡ್ತಾ ಇದೀವಿ. ಕೊಟ್ಟ ಇವತ್ತಿನ ರೇಟ್ಗೆ ಸರ್ ಒಂದು ಎಂಬತ್ತು ಲಕ್ಷ ಒಂದೊಂದು ಸೈಟು ಅಂತ ಇಟ್ಕೊಂಡ್ರು.